ಹಾ,
ನೀ ಆರಾಮ್ ಹೋಗ್ತಾರ, ಟಾಟಾ.
Okay, bye bye, see you.
bye bye. Car ತಗೊಂಬತ್ತಂತಿ.
ಏನೋ ಒಂದು ಕಲ್ಲಿಗೆ ಸೂರ್ಯನ ಕಿರಣ ಬೀಳ್ತದ ಅಂತ ಹೇಳ್ತಾರ. ಯಾ ಕಲ್ಲಿಗೆ ಬೀಳ್ತದ, ಯಾ ಕಲ್ಲಿಗಿಲ್ಲ, ಯಾರು ನೋಡ್ಯಾರೋ
ಹ್ಮ್ ಯಾಕಲ್ಲಿ
ಕಲ್ಲಿನ ಸೂ ಹಂಗೆ ಫೇಮಸ್ ಆಗೈತೆ ನಿಮ್ಮ ಊರು, ನಿಮಗೆ ಗೊತ್ತಿಲ್ಲ?
ಯಾರು ಬಿಟ್. ಕೌರವರು ಪಾಂಡವರು ಹೊಡೆದಾಡಿ ಐಕ್ಯ ಆಗ್ಯಾರ ಅಂತಾರ.
ಪಾಂಡವರು ಇದ್ಯಮ್ಮ ನಮ್ಮನೆ ತೆಗ್ತೇನಪ್ಪ.
ನೀವೇ ಕುಂತೀರನ್ನ ಭವಿಷ್ಯ ಹೇಳಕ್ಕಂತ ಮಾಡಿದ್ದೆ ನಾನು.
ಏ ಎಲ್ಲಿ ನಾನು ನಿಮ್ಗೆ ನೋಡ್ಬೇಕಂತ ಅಲ್ಲಿ.
ಹಲೋ ಫ್ರೆಂಡ್ಸ್, ಬುದ್ಧ ಮಲಗಿದ ಗುಡ್ಡ ಮತ್ತು ಬುದ್ಧ ವಿಹಾರ ಎಕ್ಸ್ಪ್ಲೋರಿಂಗ್ ಮುಗಿಸ್ಕೊಂಡು ಗೇಸಿ ನಾವು ಬಂದಿದ್ದು ಸೀದಾ ವಿಭೂತಿ ಹಳ್ಳಿಗೆ. ಅಲ್ಲಿ ಏನು ಅಂದ್ರೆ ಕಲ್ಲು ನೋಡಿ ಭವಿಷ್ಯನ ಹೇಳ್ತಾರಂತ, ಅಂತಹ ಒಂದು ಅದ್ಭುತ ಅಲ್ಲೈತಿ ಅಂತಂದ್ರು. ಸೊ ಅದನ್ನು ನೋಡ್ಕೊಂಡೇ ಹೋಗ್ಬಿಡೋಣ, ಯಾಕಂದ್ರೆ ದಾದಿ ಒಳಗೆ ಹೊಂಟಿವಲ್ಲ ಅಂತೇಳಿ ಬಂದಿವಿ. ಸೊ ಅಲ್ಲಿ ಗೇಟ್ ಚಾವಿ ಹಾಕಿತ್ತಂತೇಳಿ ಇಲ್ಲಿ ಊರಾಗ ಮಂದಿಗೆ ಬಂದು ಕೇಳಿದ್ವಿ ನಾವು, ಎಲ್ಲದದು ಪ್ಲೇಸ್ ಹೆಂಗ ಏನು ಅಂತೇಳಿ. ಸೊ ಅವ್ರು ಹೇಳತ್ತಿದ್ರು, ಇಲ್ಲ ಅಲ್ಲೊಬ್ಬ ಮಾಲೀಕ ಇರ್ತಾನ, ಅವ್ರ ಹತ್ರ ಚಾವಿ ಇರ್ತೈತಿ, ಹೋಗ್ರಿ ತೋರಿಸ್ತಾರ ಅವರು, ಅಲ್ಲಿ ಯಾವುದೇ ಥರ ಅಬ್ಜೆಕ್ಷನ್ಸ್ ಇರಂಗಿಲ್ಲ ಅಂತಂದ್ರು. ಸೊ ಅದಕ್ಕೆ ಹೋಗಿದ್ವಿ. ಹೋದಾಗ ಅಲ್ಲಿ ಗೇಟ್ ಕೀ ಹಾಕಿದ್ದಕ್ಕೆ ಈ ಅಜ್ಜಿಯವ್ರಿಗೆ ಕೇಳಿದ್ವಿ ನಾವು. ಅವ್ರು ಹೇಳಿದ್ರು ಅಲ್ಲಿ ಗೇಟ್ ಕೀ ಏನೂ ಹಾಕಿಲ್ಲ, ಒಳಗಿರ್ತಾರೆ ಹೋಗ್ರಿ, ನಿಮಗೆ ತೋರಿಸ್ತಾರ ಅಂತ ಹೇಳಿದಕ್ಕೆ ನಾವು ಒಳಗೆ ಹೋಗಿದ್ವಿ.
ಇದು ನೋಡ್ರಿ, ಪೂರಾ ಅರಣ್ಯ ಪ್ರದೇಶ ಇದ್ದಂಗೆ ಅದ. ಕಾರಣ ಇಲ್ಲಿ ಏನೋ ಕೆಲವೊಂದು ಶಿಲೆಗಳವಂತ, ಅದ್ರ ಮೇಲೆ ಭವಿಷ್ಯ ಕಲ್ಲುಗಳು ಅವಂತ, ಅದನ್ನ ನೋಡಿ ಗೇಸಿಂದ ಭವಿಷ್ಯ ನುಡಿತಿದ್ರಂತ ಆಗಿನ ಕಾಲದಾಗ. ಅದನ್ನ ಹುಡ್ಕೊಂಡ್ ಬಂದ್ವಿ, ಬಟ್ ಸಿಗ್ತದ ಇಲ್ಲ ಗೊತ್ತಿಲ್ಲ, ಹುಡುಕಾಕತ್ತಿದ್ವಿ ನೋಡಮ್. ಸಿಕ್ತು ಅಂತಂದ್ರೆ ಆಲ್ಮೋಸ್ಟ್ ನಾನು ವಿಡಿಯೋದಾಗ ತೋರಿಸಿ ತೋರಿಸ್ತೀನಿ. ಇದು ಎರಡು ವರ್ಷಗಳ ಹಿಂದೆ ನ್ಯೂಸ್ ಒಳಗೆ ಬಂದಿತ್ತು. ಅದು ಯಾವ ನ್ಯೂಸ್ ನನಗೆ ನೆನಪಿಲ್ಲ, ನೋಡಿದ ನೆನಪಿಲ್ಲ. ಆ್ಯಂಡ್ ನಮ್ಮ ಭವಾನಿಯವರಿಗೂ ಅವರು ನ್ಯೂಸ್ ಚಾನಲ್ದವ್ರು ಹೇಳಿದ್ರಂತ, ಮೇ ಬಿ ನೀವು ಒಂದ್ಸಲ ನೋಡ್ಕೊಂಡು ಬರ್ರಿ ಅಂತೇಳಿ. ಸೊ ಆ ಒಂದು ಕಾರಣಕ್ಕೆ ಬಂದೀವಿ, ನೋಡೋಣ ಇಲ್ಲಿ ತನಕ ಬಂದೀವಿ, ಅದನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ. ಅದ್ರ ಮೇಲೆ ಏನಾರ ಏನಾರ ಸೊ ಅದನ್ನ ನೋಡಿ ಭವಿಷ್ಯ ಹೇಳ್ತಿದ್ರಂತ, ಮನುಷ್ಯನ ಭವಿಷ್ಯ. ಸೊ ಹಾಗಾಗಿ ಅದು ಎಲ್ಲದ ಅಂತೇಳಿ ಹುಡ್ಕೊಂತ ಬಂದಿದ್ದೆವು, ನಮ್ಗೆ ಏನು ಸಿಗಕತ್ತಿಲ್ಲ. ಹುಡ್ಕಮ್ಮ, ಸಿಗಕತ್ತಿಲ್ಲ, ಹುಡುಕ್ಲತ್ತಿದ್ದೇವೆ ನೋಡಮ್ಮ. ನೀವು
ನಮ್ಮಂತಾರ ಐಕಾದ್ರು ಅಂತ ನೋಡಿ.
ಮೊದಲ
ನಿಮ್ಮಂತರ ಐಕ್ಯ ಆದೌದಾ?
ಹ್ಮ್ ಪಾಂಡ್ ಪಾಂಡರು ಕೌರವರು ಇಚ್ಛೆ ಮಾಡಿ
ಪಾಂಡವರು ಕೌರವರು ಹತ್ಯ ವಿದ್ಯೆ ಹಿಂಗ ಹಿಂಗೆ ನೋಡ್ಕೊಂಡು ಫೋಟೋ ತಕ್ಕೊಂಡು ಹೋಗ್ತಾರ.
ಹೌದಲ್ಲ?
ಅಲ್ಲಿ ಬೋರ್ಡ್ ಹಾಕ್ಯಾರಲ್ರಿ.
ಅಲ್ಲಿ ಬೋರ್ಡಲ್ಲಿ ಓದಿ.
ಹಾ, ಬೋರ್ಡ್ ಹಾಕ್ಯಾರ, ಅಲ್ಲೇನು ಬ ಹೇಳಿಲ್ಲ ಭವಿಷ್ಯ ಗಿವಿಷ್ಯ ಅಂತ ಹೇಳಿ ದಿಕ್ಸೂಚನೆ ಅದು ಅಂತ ಹೇಳಿ ಹಾಕ್ಯಾರ. ಬಟ್ ಮಂದಿ ಅಂತಾರಲ್ಲ, ಏನೋ ಕಲ್ಲು ನೋಡಿ ಭವಿಷ್ಯ ಹೇಳ್ತಾರ, ಹಂಗೆ ಫೇಮಸ್ ಆಗೈತೆ ನಿಮ್ಮ ಊರು, ನಿಮಗ್ ಗೊತ್ತಿಲ್ಲ? ಟಿವಿ ನೈನ್ದಾಗೆಲ್ಲ ಬಂದು ಇದು ಎಲ್ಲ ಯುದ್ಧದ ಟೈಮ್,
ನಮ್ಗೆ ಟಿವಿಯಾಗ ಎಲ್ಲ ನೋಡ್ತೀವಿ, ನಮ್ಗೆ ಏನು ಗೊತ್ತಾಗ್ಬೇಕು?
ಏನ್ ಗೊತ್ತಾಗಂಗಿಲ್ಲ.
ನೀವು ನಿಮ್ಗೆ ನಾಲ್ಕು ಕಣ್ಣು, ನಮ್ಗೆ ಎರಡು ಕಣ್ಣು. ನಾ ದೊಡ್ಡ ಅಕ್ಕಿ, ನೀ ಸಣ್ಣ ಅಕ್ಕಿ.
ಹಾ, ದೊಡ್ಡವ್ರ ಬಲ್ಲಿ ಬಹಳ ಮಾಹಿತಿಗಳಿರ್ತಾವ.
ಬಾಯಿ ನಮ್ದೇನಿದೆ, ಬಾಯಿ ನೆನಪು ಕೈ ನೆನಪು ಇಂಥದೇ ಗೊತ್ತು.
ಇವು ಏಸ ಎಸ್ ಕಾಲ್ದ ಅದಲ್ರಿ.
ನಿಮಗೆ ಎಷ್ಟು ವಯಸ್ಸಿದ್ದಿರ್ಬೋದು ಇವಾಗ?
ಏ ನಮ್ಗೆ ಗೊತ್ತಿಲ್ಲ ನೋಡ್ರಿ.
ಒಂದ್ ಅರವತ್ ಎಪ್ಪತ್ತ?
ಹಾ
ಅವ ಆಗಿನ ಅವಾಗ್ಲಿಂತ ನೋಡ್ಕೊಂಡ್ ಬಂದಿರಿ ಇವು?
ಹಾ, ಇಷ್ಟೇ.
ಅರವತ್ ಎಪ್ಪತ್ತು ವರ್ಷಲಿಂತನೂ ಇಷ್ಟೇ ಅವನ?
ಹಾ ಎಷ್ಟ್ ತಲೆ ಆಗ್ಯದ, ಎಷ್ಟ್ ಕಾಲ ಆಗ್ಯದ್ರಿ.
ಎಷ್ಟು ತಲೆಯಾಗ್ಯಾವ ಇಂಥವು.
ಹಾ,
ಇವು ಸುತ್ತ ಕಂಪೌಂಡ್ರ್ ಬಂದು
ಹ್ಞೂ ಐ ಹೆಚ್ಚೈತೆ. ಇಪ್ಪತ್ತು ಇಪ್ಪತ್ತೈದು ಇಪ್ಪತ್ತೈದು.
ಹತ್ತು ಹದಿನೈದು ವರ್ಷ ಆಗಿದೆ
ಇದು
ಈ ಇನ್ಕೆ ಆಗೇಜ್ಗೆ.
ಹತ್ತು ಹದಿನೈದು ವರ್ಷ ಆಗಿದೆ.
ಅಂದ್ರೆ ಯುದ್ಧ ಮಾಡಕ್ ಬಂದವ್ರು ಐಕ್ಯ ಆದವ್ರು.
ಹಾಂ,
ಹ್ಞೂ, ಕೌರವರು ಪಾಂಡವ್ರು ಮೊದಲ ಕಾಲದಾಗ
ಇಲ್ಲಿ ಯಾರ್ಯಾರು ಐಕ್ಯ ಆಗ್ಯಾರ
ಪಾಂಡ ಮೊದಲ ಕಾಲದಾಗ.
ಆದದ್ದು ಇದು.
ಮೊದಲ ಕಾಲದಾಗ?
ಹ್ಞೂ, ಮೊದಲ ಕಾಲದಾಗ.
ಮೊದಲ ಕಾಲದಾಗ ಕೌರವರು ಪಾಂಡವರು ಹೊಡೆದಾಡಿ ಐಕ್ಯ ಆಗ್ಯಾರ ಅಂತಾರ.
ಹ್ಞೂ, ಪಾಂಡವರು ಯುದ್ಧ ಮಾಡಿ ನಮ್ಮನೆ ತೆಗ್ದೇನಪ್ಪ. ನಾ ಎಂತ ಕುಂತಿ ದೋಸೆ ಹೇಳಲ್ಲ.
ಅದಕ್ಕೆ ಬಂದಿದೆ ನೋಡ್ಬೇಕು, ನೋಡಮ್ಮ ಹೆಂಗ ಭವಿಷ್ಯ ಹೇಳ್ತಾರ. ನೀವೇ ಕುಂತೀರೇನೋ ಭವಿಷ್ಯ ಹೇಳಕ್ಕಂತ ಮಾಡಿದ್ದೆ ನಾನು.
ಏ ಎಲ್ಲಿ, ನಾನು ನಿಮ್ಗೆ ನೋಡ್ಬೇಕಂತ ಅಲ್ಲಿಗೆ ಹೋಗ್ಬೇಕಂತ ಬರ್ರಿ ಅಂತ ಕೈ ಮಾಡಿದೆ, ಬರ್ರಿ.
ಒತ್ತಿಗೆ ತೆಗ್ದು ಒತ್ತಿಗೆ ತೆಗ್ದು ಕೇಳ್ತೀವ್ರಿ.
ಹಾ,
ಕಡ್ಡಿ ಹಾಕೋದು ನಿನ್ ಭವಿಷ್ಯ ಹಿಂಗದ.
ಏನಿಲ್ಲಿ ಆಡ್ ಮೇಯಿಸ್ತೀರೇನ್ ನೀವು?
ಹ್ಞೂ ಹಾಂ
ಹ್ಞೂ,
ಅದು ಪರ್ಮಿಷನ್ ಅದ ಇಲ್ಲಿ?
ಹ್ಞೂ
ಏ ಕಾಯ್ತಾರ್ರಿ ಅವರು.
ಪರ್ಮಿಷನ್ ಅದ?
ಕಾವು ಕಾಯ್ತಾನೆ ಸಾಪ್ ಬರ್ತಾನೆ.
ನೀವೇ ಕಾಯೋರೇನು?
ಹ್ಞೂ,
ಹ್ಞೂ, ಮಗ
ಹಾ, ನಿಮ್
ನಾ ಕಾಯ್ತೀನಿ.
ಕಾಯ್ತಾನ.
ಮಗನಾ?
ಹ್ಞೂ, ಮಗ ನಮ್ಮ ಮ್ಯಾಲೊಬ್ಬ ಸಾಪ್ ಬರ್ತಾನೆ ಈಗ ಕಾಯ್ಲಾಕ.
ಆಯ್ತು. ಹಾ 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 ಆಯ್ತು.
ಹ್ಞೂ, ನಮ್ಮ ಮ್ಯಾಲ
ಶಾಪುರದವನೇ ಸಂತೆ ಅವ, ಶಾಪುರಕ್ಕೆ ಮನೆ ಅದ.
ಯಾಕಂದ್ರೆ
ಅಂದ್ರೆ ಇಲ್ಲಿ ಯಾರನ್ನ ಬರ್ತಾರ ಹೋಗ್ತಾ
ಹ್ಞೂ
ಹ್ಞೂ
ಇರ್ತಾರಲ್ಲ?
ಬರ್ತಾರೆ ನೋಡಕ್.
ನೋಡ್ಲಕ್ ಬರ್ತಾರ, ನೋಡ್ತಾರ, ಹೋತಾರ.
ಮಸ್ತ್ ಮಂದಿ ಬರ್ತಾರೆ ಮನ.
ಇಲ್ಲಿ ಬರೀ ಇವು ಕಲ್ಲುಗಳು ಬಿಟ್ರೆ ಮತ್ತೆ ಏನಿಲ್ರಿ ಇಲ್ಲಿ?
ಕಾರ್ ಏನೇನು
ಏನು
ಕಾರ್ ತಗೊಂಬರ್ತಾರೆ.
ಏನ ಒಂದು ಕಲ್ಲಿಗೆ ಸೂರ್ಯನ ಕಿರಣ ಬೀಳ್ತದ ಅಂತ ಹೇಳ್ತಾರ. ಯಾ ಕಲ್ಲಿಗೆ ಬೀಳ್ತದ, ಯಾ ಕಲ್ಲಿಗಿಲ್ಲ, ಯಾರು ನೋಡ್ಯಾರ,
ಹ್ಞೂ, ಯಾಕಲ್ಲಿ
ಕಲ್ಲಿನ ಸೂ
ಹ್ಞೂ
ಯಾರು ಬಿಟ್ಟಾರ.
ಕಲ್ಲಿಗೆ ಸೂರ್ಯಕಿರಣ ಬೀಳ್ತದ
ಹ್ಞೂ ಹ್ಞೂ ಗಂಡು ಮಕ್ಕಳು
ಹ್ಞೂ,
ಯಾವಾಗ?
ಹೋಗಿದ್ದೆ ಹೋಗಿದ್ದೆ.
ಗಂಡ್ಮಕ್ಳು ಭೋಗಿ ದಿನ.
ಮುಂಜಾನೆ ಹೊತ್ತೊಂಟ್ರೆ ಸೀರೆ ಸೂರ್ಯಂದು ಅವನ ಅವನ ಕಲ್ಲಿಗೆ ಬೀಳ್ತದಂತ, ಒಂದು ಕಲ್ಲಾದಂತ ಇದ್ರಾಗ.
ಹ್ಞೂ, ಬೀಳ್ತದ.
ಹ್ಮ್
ಅದು ಯಾರು ಕಂಡು ಹಿಡ್ದಾರೆ ಅನ್ನೋದೇ ಕೇಳಿ.
ಯಾಕಂದ್ರೆ ಯಾಕೆ ಅನ್ನೋದೇ ಕೇಳ್ತೀವಿ.
ಹ್ಮ್ ಸರಿ. ಊಟ ಆಗ್ಯದಮ್ಮ?
ಹ್ಞೂ, ಆಗ್ಯದ್ರಿ.
ಹ್ಞೂ, ಊಟ ನಿಮ್ಮದು?
ನಿಂಬುದ್ರಿ?
ಮಾಡೇ ಬಂದಿದ್ದೇವೆ ನಾವೂನು.
ಮತ್ತೇನ್ ಗೊತ್ತದ ಹೇಳ್ರಿ ಇದ್ರ ಬಗ್ಗೆ.
ಏನು ಗೊತ್ತಿಲ್ರಿ ನಮ್ಗೆ,
ಏ ಯಾವುದು ಗೊತ್ತಿಲ್ಲ.
ನೀವು ಕೇಳ್ಪಟ್ಟಿದ್ದು, ನಿಮ್ ಹಿರಿಯರ್ ಹೇಳಿದ್ದು.
ಏ
ಏನಿಲ್ರಿ. ನಾವು ಎಷ್ಟು
ಎಲ್ಲಿದ್ರೆ ಇಲ್ಲ.
ಇಪ್ಪತ್ತು ವರ್ಷಲಿಂದ ಮಾಡ್ಲತ್ತೀರೇನ್ ನೀವು ಇಲ್ಲಿ?
ಹಾಂ ಹಾಂ
ಇಪ್ಪತ್ತು ವರ್ಷಲಿಂದ ಮಾಡ್ಲತ್ತೀರಿ.
ಹ್ಞೂ ಹ್ಞೂ ಜ್ಞಾನಿ ಆಗ್ಯದ, ಕಮ್ಮಾಗಿದೆ.
ನಮ್ಮ ಸಣ್ಣಪ್ಪ ಇದ್ದಲ್ರಿ, ನಮ್ಮ ಸಣ್ಣಪ್ಪ ಸರಿಯಾದಾಗೆ ನಮ್ಮ ತಂಗಿ ಮಗನ ತೊಗೊಂಡಾರ.
ಹ್ಞೂ, ಇದೆ. ಹ್ಞೂ ಹ್ಞೂ
ಒಂದು ನಾಲ್ಕು ಆಡು ಕಾಯ್ಕೊಂತ ಬರ್ತದೆ. ಅವ್ರಿಗೆ ಬರ್ತದ್ರಿ, ನಮ್ಗೆ ಬರಲ್ಲ.
ನಮಗೆ ಮಗನಿಗೆ ಬರ್ತದೆ.
ಅವ್ರ ಮಗನಿಗೆ ತಕೊಂಡ್ ಹೋಗ್ಬೇಡ್ರಿ, ಮತ್ತೆ ಏನ ಆಡ್ ತಕೊಂಡ್ ಹೋಗ್ಯಾರ ಅಂತ ಏನ ಅನ್ನಿಸ್ತೈತೆ. ಆಡ್ ಬಿಟ್ರೆ
ತಂಡಿ ಮಳೆ ಬರ್ತದ, ತಂಡೆ ಕುಂತಿ ನಿಮ್ಮಂತ ಬಂದು
ನೀವು ಮೊದ್ಲೇ ಫೋನ್ ಹಚ್ಚಿ ಹೇಳ್ಬೇಕು, ಚಾನೇ ತರ್ತಿದ್ದೆ ನಾನು.
ನಮ್ಗೆ ಎಲ್ಲಿ ಗೊತ್ತದ? ನೀ ಬರ ದೊಡ್ಡಕ್ಕಾಗಿ ಬೆಳಿ.
ಹ್ಮ್
ಹ್ಞೂ, ದೊಡ್ಡದಾಗಿ ಗಂಡನ ಅಂತಂದು ಮಕ್ಕಳು ಆಡೋದು ನೌಕರಿ.
ಗಂಡನ್ ಮಾಡ್ಕ್ಯಂದು ಮಕ್ಕಳು ಆಡೋದು. ನೌಕರಿ ಇದ್ರಾಗೆ ನೌಕರಿ ಮಾಡ್ತೀರಲ್ರಿ, ಗೌರ್ಮೆಂಟ್ ಗೌರ್ಮೆಂಟ್ ಸಂತ್ಯಾಗ ಸಂತ್ಯಾಗ
ಇದೇ ನೌಕರಿ ನಮ್ದು. ಹ್ಮ್, ಗೌರ್ಮೆಂಟ್ ನೌಕರಿ
ಎಲ್ಲಿ?
ಅದಂತಲ್ರಿ ದೊಡ್ಡ ದೇವಸ್ಥಾನ ಅಲ್ಲಿ
ಹ್ಞೂ,
ಎಲ್ಲಿ?
ಸಂತೆ ಚೆನ್ನಮ್ಮನ
ಸಂಜೆ ಸಂಜೆ ಚಂದಮ್ಮನ ಮೇಲೆ ಬಡಿಯಕಲ್ಲ
ಹಾ ಹಾ, ಅದ ಅದೇ.
ಅಲ್ಲಿ ಭಾಳ ಭಾಳ ಅವಂತ.
ರಾಜರ ಕೊಳೋರಾಗ
ಇದು ಹೇಳತ್ತಾರ ಅವ್ರು ಸನ್ನತಿ.
ಅವು ಭಾಳ ಅವ ಅಲ್ಲಿ ಗುಲ್ಬರ್ಗದಾಗ, ಬರ್ರಿ ಒಂದ್ಸಲಿ.
ನೀವೆಲ್ಲ ನಾವೆಲ್ಲ ರೀ.
ನಾವೆಲ್ಲಿ
ನೀವ್ ಹೇಳ್ರಿ ಅಲ್ಲಿ ಅವ್ರು ರೇಷ್ಮಾ ಮೇಡಮ್ ಅವ್ರು ಎಲ್ಲಿ ಇರ್ತಾರಂತ ಮನಿ ತಂದ್ ಹಚ್ತಾರ.
ಏನ್ರಿ
ರೇಷ್ಮಾ ಮೇಡಮ್ ಅವ್ರು ಎಲ್ಲಿ ಇರ್ತಾರ ಅಂತ ಕೇಳ್ರಿ, ಮನಿ ತಂದ್ ಹಚ್ತಾರ ನಿಮಗ್.
ಬರ್ಬೇಕಲ್ರಿ ನಿಮ್ಗೆ.
ಮತ್ತೊಮ್ಮೆ ಬರ್ತೀನಿ ಆಯಿ. ಹಾ,
ಹ್ಞೂ
ಹ್ಞೂ,
ಆರಾಮಿರ್ರಿ.
ಹ್ಞೂ, ಆರಾಮಿರಿ.
ಆರಾಮ್.
ಹಾ,
ನೀವು ಆರ
ನೀ ಆರಾಮ್ ಹೋಗ್ತಾರೋ. Tata, bye bye.
okay, bye bye, see you.
Tata.
ಹ್ಮ್
ಇದ್ದು ಸಣ್ಣ ಮಕ್ಕಳು ಅಂತ, ದೊಡ್ಡ ಕಲ್ಲಿದ್ದು ದೊಡ್ಡ ಮ ದೊಡ್ಡವ್ರಂತ, ವಯಸ್ಸಾದವರು ಪೂರ
ಹ್ಮ್ ಹ್ಮ್ ಹ್ಮ್
ಮೊದಲ್ದ ಆದದ್ದು ಹೇಳ್ತಾರೆ ಐಕೆ ಆದ.
ದೊಡ್ಡವ್ರ ಹಂಗಂತ ಹೇಳ್ತಾರ.
ಹೌದೌದು, ಅಲ್ಲಿನ ಬೋರ್ಡ್ನಾಗ ಅದನ್ನೇ ಐಕ್ಯ ಆದವ್ರದ್ದೇ ಸಮಾಧಿಗಳವ ಅಂತಾನೆ ಬರ್ದಾರ.
ಹಾಂ.
ಬಟ್ ಅಲ್ಲಿ ಮಕ್ಳದೇ ಹೆಣ್ಮಕ್ಳದ್ ಇಲ್ಲ ಅಂತ ಬರ್ದಾರ. ಹೆಣ್ಮಕ್ಳಿಗೆ ಮಕ್ಳಿಗೆ ಎಲ್ಲಿ ಹೋಲ್ತಿರ್ತ ಗೊತ್ತಿಲ್ಲ, ಬಟ್ ದೊಡ್ಡ ದೊಡ್ಡವ್ರ ಸ್ಮಾರಕಗಳವ ಅಂತ ಹೇಳತ್ತಾರ ಅಂತ ಬರ್ದಾರ ಅದ್ರಾಗ, ನನಗೂನು ಗೊತ್ತಿಲ್ಲ.
ಹ್ಮ್ ಇವು ಸಣ್ಣ ಕಲ್ಲು ಸಣ್ಣ ಮಕ್ಕಳು, ದೊಡ್ಡ ಕಲ್ಲು ದೊಡ್ಡವರು ಅಂತ ಏನ ಅಂತ ಅನ್ನೋದು.
ಅಂದ್ರೆ ಈಗ ಸೂರ್ಯ ಹುಟ್ಟಣ ಫಸ್ಟ್ ಬೆಳಕು ಇದಕ್ಕೆ ಬೀಳ್ತದೆ ನೀ ಕಲ್ಲಿಗೆ?
ಹ್ಮ್
ಇಲ್ರಿ, ಮುಂಜಾನೆ ಏನು ಬೆಳಕು ಬಿಡ್ತಲ್ರಿ, ಮುಂಜಾನೆ ತಿನ್ಬೇಡ್ರಿ
ಹ್ಮ್ ಸೂರ್ಯನ ಕಿರಣ.
ಹ್ಮ್ ಇದಕ್ಕೆ ಬೀಳ್ತದೆ
ಬೆಳಕು ಅಂತ ಹೇಳ್ತಾರೆ ಮಂದಿ. ಹೇಳೋದು ಕೇಳಿವ್ರಿ ನಾವು.
ಅದೇ ಅದು ಯಾಕೆ ಇದಕ್ಕೆ ಬೀಳ್ತದೆ, ಏನ್ ಸ್ಪೆಷಲ್ ಅದಂತ ಏನು ಕೇಳಿಲ್ಲ ಯಾವಾಗ?
ಹಾಂ, ಇಲ್ಲ, ಅದಿಲ್ರಿ, ಕಂಪ್ಯೂಟರ್ದಾಗ ಚೆಕ್ ಮಾಡಿದ್ಮ್ಯಾಗ ಗೊತ್ತಾದ್ರಿ.
ಹ್ಮ್
ಬೆಂಗ್ಳೂರ್ಲಿಂದ ಮೇಡಮ್ ಬರ್ತಾಳ್ರಿ, ಆಕಿ ಒಂದೊಂದು ವಾರ ಇದ್ದು ಇದೆಲ್ಲ ಒಂದು ವಾರ ಇದ್ದು ಅಳಿದು ಹೋಗ್ತಾಳ್ರಿ
ಬ್ಯಾ ಅದೇನ ಗುರುಮಂಜ ಏನ ಕದ ಹಚ್ಚಿ ನೋಡಿದಾಗ ಇದಕ್ಕೆ ಬೀಳ್ತದ ಅಂತ
ಹ್ಮ್
ಲಾಡ್ಜಿಗಿದ್ದು.
ಹೇಳಿದದಕ್ಕ ನಾವ್ ಅಂತೀವ್ರಿ. ಬೆಂಗ್ಳೂರ್ಲಿಂದ ಬಂದಿದ್ರ ನಿಮ್ಮಂಗ ಒಂದಿಬ್ರು.
ಇಲ್ಲ, ಇದು ಬೀಳ್ತದಲ್ಲ ಅದು ಇದೇ ಇಷ್ಟೊಂದ್ ಕಲ್ಲವಲ್ಲ, ಇಲ್ಲೆಲ್ಲ ಫುಲ್ ಕಲ್ಲುಗಳವ, ಎಲ್ಲ ಓಪನ್ ಅವ, ಯಾವ್ದಕ್ಕಾದ್ರೂ ಬೀಳ್ಬೇಕಾಯ್ತು.
ಹ್ಞೂ,
ಇದಕ್ಕೆ ಬೀಳ್ತದಂದ್ರೆ ಏನಾರ ಇತಿಹಾಸ ಇರ್ತದಲ್ಲ,
ಹಾಂ ರೀ.
ಹ್ಮ್
ಅದು ಗೊತ್ತಾಗ್ಬೇಕಲ್ಲ.
ಅಂದ್ರೆ ಏನ್ರಿ, ಒಳಗೆ ಜೆ ಸಿ ಬಿ ಬಿಡೋದಿಲ್ಲ, ಎಲ್ಲಿ ಜಗ್ಗಕ್ಕೆ ಬಿಡಲ್ಲ, ಏನು ಮಾಡ್ಬಿಡಲ್ರಿ ಇದ್ರ.
ಹ್ಮ್
ಇದ್ರಾಗ ಏನು ಒಂದು ಒಂದು ಕೀಟ್ ಮಣ್ಣು ಒಯ್ದು ಹೊಲಕ್ಕೆ ಹಾಕಿದ್ರ ಬೆಳೆಯಂಗಿಲ್ಲ ಇದು.
ಇದ್ರಾಗ ಮ- ಇದೇ ಇಲ್ರಿ, ಬೇಲೆ ಇಲ್ಲ,
ಹ್ಮ್
ಬೇಲೆ ಇಲ್ರಿ.
ನಮಗ್ ಪಕ್ಕ ಗೈಸ್ ನೋಡ್ರಿ, ಈ ಪ್ಲೇಸ್ ಬಗ್ಗೆ ನನ್ಗೆ ಯಾವುದೇ ತರ ಕ್ಲಾರಿಟಿ ಸಿಗ್ಲಿಲ್ಲ. ಏನಂತಂದ್ರೆ ಅಲ್ಲಿ ಕಲ್ಲು ನೋಡಿ ಭವಿಷ್ಯ ಹೇಳ್ತಾರ ಅಂತಂದ್ರೆ ನಾವು ಅದನ್ನ ಬಹಳ ಎಕ್ಸೈಟ್ಮೆಂಟ್ಲಿಂದ ನೋಡ್ಲಕ್ ಬಂದಿದ್ದೇವೆ. ಬಟ್ ಇಲ್ಲಿನ ಹೇಳಿಕೆನೆ ಬೇರೆ ಅದ. ನೀವು ನೋಡಿರ್ಬೇಕು ಈ ವಿಡಿಯೋ ಪೂರ. ಅವ್ರ ಅಜ್ಜಿಯವ್ರು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ, ಇಲ್ಲ ರೀ, ಇದೆಲ್ಲ ಮೊದ್ಲಿನ ಕಾಲದಾಗ ಯುದ್ಧ ಮಾಡೋ ಟೈಮಿಗೆ ಐಕ್ಯ ಆಗ್ಯಾರ ಕೆಲವೊಂದು ಜನಗಳು, ಅದಕ್ಕೆ ಇದು ಗೌರ್ಮೆಂಟ್ ಅಂಡರ್ ತಗೊಂಡ್ಗೇಸಿಂದ ಇದನ್ನ ಉಳಿಸ್ಕೊಂಡು ಇಟ್ಕೊಂಡದ ಅನ್ನೋ ಥರ ಅವ್ರು ಹೇಳಿದ್ರು. ಇನ್ನ ಕೆಲವೊಬ್ರು ಇಲ್ಲ ಭವಿಷ್ಯ ಹೇಳ್ತಾರ ಅದು ಇದು ಅಂತಂದ್ರೆ ನನ್ ಸೊ ಯಾವ್ದು ಸುಳ್ಳು ಯಾವ್ದು ಖರೆ ಅಂತ ಗೊತ್ತಾಗ್ಲಿಲ್ಲ. ಬಟ್ ಎಲ್ಲ ಕಾಲ್ಪನಿಕ, ನನ್ ಯಾವುದೇ ಕನ್ಫರ್ಮೇಶನ್ ಯಾವುದೇ ಕ್ಲಾರಿಟಿ ಸಿಕ್ಕಿಲ್ಲ ಇಲ್ಲಿ. ಇಷ್ಟೇ. ಚಲೋ, ಈಗ ಸುರ್ಪುರ್ಗೆ ಹೋಗೋದೈತಿ, ಯಾಕಂದ್ರ ಟೈಮ್ ಬಹಳ ಆಯ್ತು. ಎಷ್ಟಾಗಿದೆ ರೀ ಟೈಮ್?
ಟೈಮ
ಒಂದು ಆಗಿರ್ಬೇಕಲ್ಲ ಅವಾಗೆ ಹನ್ನೆರಡುವರೆಗೆ.
ಏವ ಎರಡು ಆಗ್ಯದ.
ಹಾಂ, ಎರಡು ಆಯ್ತಂತ ಗೈಸ್. ನಾವು ಇನ್ನು ಮತ್ತಿನ್ನ ಸುರ್ಪುರ್ಗೆ ಹೋಗಿ ಗೇಸಿಂದ ನಮ್ದು ಅಲ್ಲಿ ಪ್ಲೇ ಎಲ್ಲ ಪ್ಲೇಸ್ ನೋಡಿ ರಿಟರ್ನ್ ಗುಲ್ಬರ್ಗ ಹೋಗೋದೈತಿ. ಚಲೋ, ಇರೋಂಥ ಶಾರ್ಟ್ ಟೈಮ್ ಒಳಗೆ ಎಲ್ಲ ಪ್ಲೇಸ್ಗಳನ್ನು ಮುಗಿಸ್ಬೇಕನ್ನೋ ಒಂದು
ಅವ್ರು ಗುಲ್ಬರ್ಗಾಗ ಇದ್ದಾರನ ಬಂದಿಲ್ರಿ.
ಏನಾದ್ರು ಹೇಳಿದ್ರು ಅವರೇ ಹೇಳಿದ್ಮೇಲೆ ಬರ್ಬೇಕು ಅಂತ ಬಂದಿದ್ದೆ.
ಹ್ಮ್.
ಬಟ್ ಅವ್ರು ಏನು ಹೇಳಿದ್ರಂದ್ರ ಏನೋ ಜಾತಕ ತಿಳಿತದ ಕಲ್ ನೋಡಿದ್ರ ಅಂತ ಹಿಂಗೇನೋ ಹೇಳಿದ್ರಿ ರಾತ್ರಿ.
ಹಾ, ಜಾತಕ ಅದೇ ರೀ, ಟೈಮಿಂಗ್ ಅಂತ ಹೇಳ್ತಾರೆ. ಇದು ಗಡಿ ಟೈಮಿಂಗ್ ಇದು.
ಹಾ,
ಟೈಮ್
ಎಲ್ಲೇ ಕಾಣ್ತಲ್ರಿ, ಗಡಿ ಟೈಮಿಂಗ್ ಹೇಳುತ್ತಂತ ಅದು ಬೋರ್ಡ್ ಒಳಗೆ ಐತ್ ನೋಡ್ರಿ ಅದು.
ಹಾಂ, ಗಡಿ ಟೈಮಿಂಗ್ ಹೇಳ್ತಾರೆ.
ಅದೇ ಅದಾಗ ಅದ ರೀ.
ಇಲ್ಲಿ ಅದಲ್ರಿ ಈಚೆ ಕಡೆ.
ಬೋರ್ಡ್ ಒಳಗದ ಅದು ಓದಿದ ಮೇಲೆ ಗೊತ್ತೈತ್ರಿ ನಮ್ಗೆ.
ಹಾ,
ಇವ್ರು ಜನ ಹೇಳೋದು ಏನಂತಂದ್ರ, ಹಾ ಭವಿಷ್ಯ ಹೇಳ್ತಾರ, ಕಲ್ಲು ನೋಡಿ ಭವಿಷ್ಯ ಹೇಳ್ತಾರ ಅಂತ ಹೇಳಿ.
ಹಾ, ಅದೇ ಐತ್ರಿ. ಹಂಗೆ ತಪ್ಪು ಮಾಹಿತಿ ಹೇಳ್ಬೇಡ್ರಿ. ತಪ್ಪು ಏ ಹಂಗೆಲ್ಲ ತಪ್ಪು ಮಾಹಿತಿ ರೀ ಅವೆಲ್ಲ.
ಅದೇ ಅನ್ನಕತ್ತೀನಿ ನಾನು ರೀ, ಇವ್ರು ಇಲ್ರಿ
ಹಾ,
ಯಾವ ಚಾನಲ್ ರೀ?
ನಿಮ್ದು.
ನಾವು
ನಂದು ಭವಾನಿ ಅಂತೇಳಿ ಪ್ರೈವೇಟ್ ಚಾನಲ್ ಅವರ ನಮ್ದು ಇವ್ರದ್ದು.
ಪ್ರೈವೇಟ್ ಅದೇನ್ರಿ?
ಹಾ.
ಗುಲ್ಬರ್ಗ ಏನ್ರಿ?
ಹಾ ಗುಲ್ಬರ್ಗ.
ನಾ ಅಲ್ಲೇ ಗುಲ್ಬರ್ಗದ್ದೇ ಬಂದೇನ್ರಿ ಇಲ್ಲ.
ಸಾತ್ ಗುಂಬಜ್.
ಫ್ರೆಂಡ್ಸ್, ಇಷ್ಟತನ ಕೇಳಿದ್ರಲ್ಲ, ಎಲ್ಲ ಓಡಾಡಿಗೆಸಿಂದ ತೋರಿಸ್ಬಿಟ್ಟು ನನ್ನ ಅಕ್ಕಿ ಒಬ್ಬಾಕಿ ಅಜ್ಜಿ ಒಂದು ಮಾತಾಡಿದ್ರು, ಇನ್ನೊಬ್ರು ಅಜ್ಜಿ ಒಂದು ಮಾತಾಡಿದ್ರು, ಈ ಅಂಕಲ್ ಒಂದು ಮಾತಾಡಿದ್ರು, ಇವ್ರೊಂದು ಹೇಳತ್ತಾರ. ಈ ಇದೆಲ್ಲ ಇದ್ರ ಪ್ರಕಾರ ನಾನು ಹೇಳಕ್ಕೆ ಏನು ಇಷ್ಟಪಡ್ತೀನಿ ಅಂತಂದ್ರೆ, ಜನಗಳು ಹೆಂಗೆ ಅಂತಂದ್ರೆ, ಇಲಿ ಹೋಗಿದ್ದು ನೋಡಿದ್ರು ಅಂತಂದ್ರೆ ಹುಲಿ ಹೋಯ್ತು ಹುಲಿ ಹೋಯ್ತು ಅಂತಾರಂತ. ಜನ ಯಾರಾದರೂ ಒಬ್ರು ಏನಾರ ಹೇಳ್ತಾರಂತಂದ್ರೆ ಅದು ತಾಳ ಮೇಳ ವಿಚಾರ ಮಾಡಿಗೇಸಿಂದ ಮಾತಾಡೋದು, ಥಿಂಕ್ ಮಾಡೋದು ಮಾಡಂಗಿಲ್ಲ. ಅದು ಕಾಲ್ಪನಿಕನೇ ಆಗಿರಲಿ, ನಿಜನೇ ಇರಲಿ, ಸುಳ್ಳಲೇ ಇರಲಿ, ಏನು ಒಂದು ಹೇಳಿದ್ರೆ ಅದಕ್ಕೆ ಹತ್ತು ನಮನಿ ಪೋಣಿಸಿಗೇಸಿಂದ ಮಾತಾಡ್ತಾರೆ. ಸೊ ಈಗ ಆದದ್ದು ನಾ ಅದನ್ನೇ ಗಾಯ್ಸ್. ಒಬ್ರು ಹೇಳ್ತಾರೆ ಅದು ನೋಡ್ರಿ ಪಾಂಡವರು ಕೌರವರು ಸಮಾಧಿ ಅಂತ, ಅದೆಲ್ಲ ಇಲ್ಲಿಗೆ ಯಾಕೆ ಬರ್ತದ್ರಿ, ಹೌದಲ್ಲ? ಇನ್ನೊಂದೇನಂತಂದ್ರೆ ಚಿಕ್ಕವ್ರ ಸಮಾಧಿ, ದೊಡ್ಡವ್ರ ಸಮಾಧಿ, ದೊಡ್ಡ ಕಲ್ಲು ದೊಡ್ಡವ್ರ ಸಮಾಧಿ, ಚಿಕ್ಕ ಕಲ್ಲು ಚಿಕ್ಕವ್ರ ಸಮಾಧಿ. What is this? ಇದು ಒಂದಂತ. ಇನ್ನೊಂದು ಏನೇನೋ ಹತ್ತಾರು ನಮನೆ ಹೇಳಿದ್ರು ಅವ್ರು. ಇವೆಲ್ಲ ಕಾಲ್ಪನಿಕ ಗೈಸ್, ಇದ್ಯಾವುದು ನಿಜ ಅಲ್ಲ. ಆ್ಯಂಡ್ ಭವಿಷ್ಯ ನುಡಿಯೋದಂತರೂ ಇಲ್ಲವೇ ಇಲ್ಲ ಅಲ್ಲಿ. ಇದು ಓನ್ಲಿ ಕಾಲ ಗಡಿಯಾರನ ಸೂಚಿಸ್ತದ ಅಂತ ಇವ್ರೇನು ಸರ್ ಹೇಳಿದ್ರಲ್ಲ, ಇದೇ ರೈಟ್. ಆ್ಯಂಡ್ ಅಲ್ಲಿ ಬರಹಗಳಲ್ಲಿ ಬರೆದಿದ್ರು ಆ ಹಿಂದಿನ ಕಾಲದ ದವ್ರದ್ದೆಲ್ಲ ಅದು ಸಮಾಧಿ ಐತಿ. ಸೊ ಅವರ ನೆನಪಿಗೆ ಸಮಾಧಿನ ಗುರುತಿಸ್ಕೋಸ್ಕರ ಅಲ್ಲಿ ಮೇಲೆ ಕಲ್ಲಿಟ್ಟಾರ ಅಂತ ಹೇಳಿ ಗೇಸಿಂದ ಅದು ನಿಜ ಇರಬಹುದು. ಯಾಕಂತಂದ್ರೆ ರೈಟಿಂಗ್ ಒಳಗೆ ಬರ್ದಾರ ಅಂತಂದಮೇಲೆ ಮೇ ಬಿ ಅದೆಲ್ಲ ಅವರೆಲ್ಲ ಸರ್ಚ್ ಮಾಡಿ ಗೇಸಿಂದನೇ ಬರ್ದಿರಬೇಕು. ಸುಮ್ಮ ಸುಮ್ಮನೆ ಅಂತೂ ಗೌರ್ಮೆಂಟ್ ಬರೆಯಲ್ಲಲ್ಲ. ಹಾಗಾಗಿ ಅದು ಒಂದ್ರ ಮೇಲೆ ನಂಬಿಕೆ ಗೈಸ್. ಯಾರಾದರೂ ನಿಮ್ಗೆ ಏನಾದರೂ ಇಲ್ಲಿ ಭವಿಷ್ಯ ನುಡಿತಾರ ಹೋಗ್ರಿ ಮಾಡ್ರಿ ಅಂತ ಹೇಳಿದ್ರೆ ಡೆಫಿನೆಟ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಅದು ಕಾಲ್ಪನಿಕ, ಅದೊಂದು ಕಟ್ಟು ಕತೆ ಅಷ್ಟೇ ಗೈಸ್. ನಮ್ಮ ಸುರಪುರ್ಗೆ ಹೋಗೋಕೆ ಲೇಟ್ ಆಗ್ಲತ್ತಿತ್ತು. ನಾವು ಐತಿಹಾಸಿಕ ಸ್ಥಳ, ನಮ್ಮ ಸುರಪುರ ಅತಿ ದೊಡ್ಡ ಐತಿಹಾಸಿಕ ಸ್ಥಳ, ಅಲ್ಲಿನ ಕೊಡುಗೆಗಳು ತುಂಬ ಅವ. ಅದ್ರ ಬಗ್ಗೆ ಏನು ನಾವು ಮುಂದೆ ಹೋಗಿ ಟೈಮ್ ಕಮ್ಮಿ ಇತ್ತು, ಸೊ ಎಕ್ಸ್ಪ್ಲೋರಿಂಗ್ ಇತ್ತು ಅಂಥೇಳಿ ಗೇಸಿಂದ ನಾವು ಜಲ್ದಿ ಜಲ್ದಿಯಲ್ಲಿ ಮುಗಿಸ್ಕೊಂಡು ಹೋಗೋ ಹೊತ್ತಲ್ಲಿ ಅವ್ರ ಜೊತೆ ಒಂದೆರಡು ಮಾತಾಡಿ ಹೋದ್ವಿ. ಅವರು ಸರ್ ತುಂಬ ಚೆನ್ನಾಗಿ ಗೈಡ್ ಮಾಡಿದ್ರು ನಮಗೆ. ಓಕೆ ಗೈಸ್, ಸುರ್ಪುರ್ ವೀಡಿಯೋನ ಪಾರ್ಟ್ ತ್ರೀ ಒಳಗೆ ಹಾಕ್ತೀವಿ. ಸೊ ಅದರೊಳಗೆ ನೋಡ್ರಿ, ಯಾಕಂತಂದ್ರೆ ವೀಡಿಯೋ ಲಾಂಗ್ ಆದ್ರೆ ಯಾರಿಗೂ ಏನೂ ಅರ್ಥ ಆಗಂಗಿಲ್ಲ. ಸೊ ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಹಾಕಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗೈಸ್. ನನ್ನ ಈ ಪಾರ್ಟ್ ಟೂ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡಾಕತ್ತೀನಿ. ಟಾಟಾ, ಬಾಯ್.